ಪ್ರತಿದಿನ ದೇವರ ವಾಕ್ಯ.
ಕೊರಿಂಥದವರಿಗೆ ಬರೆದಂಥ ಎರಡನೆಯ ಪತ್ರಿಕೆ ಐದನೇ ಅಧ್ಯಾಯ ಒಂದನೆಯ ವಾಕ್ಯ, ಭೂಮಿಯ ಮೇಲಿರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹವೆಂಬ ಗೂಡಾರವು ಕಿತ್ತು ಹಾಕಲ್ಪಟ್ಟರೂ ದೇವರಿಂದುಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಂಟೆಂದು ಬಲ್ಲೆವು. ಅದು ಕೈಯಿಂದ ಕಟ್ಟಿದ ಮನೆಯಾಗಿರದೆ ನಿತ್ಯವಾಗಿರುವಂಥದ್ದಾಗಿದೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಮಗೋಸ್ಕರ ನೇಮಕವಾಗಿರುವಂಥ ನಿತ್ಯ ಜೀವದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನಿಲ್ಲಿ ಎರಡು ವಿಷಯಗಳ ಕುರಿತಾಗಿ ಹೇಳುತ್ತಾ ಇದ್ದಾನೆ. ಮೊದಲನೆಯದಾಗಿ ನಮ್ಮ ಇಹಲೋಕದ ಮನೆ ಅಥವಾ ನಮ್ಮ ಶರೀರ, ಎರಡನೆಯದಾಗಿ ನಮ್ಮ ಪರಲೋಕದ ಕಟ್ಟಡ ಅಂದರೆ ನಿತ್ಯ ನಿತ್ಯವಾಗಿ ಕರ್ತನೊಂದಿಗೆ ಜೀವಿಸುವಂತ ಆ ಒಂದು ಜೀವಿತ. ಇದೆರಡಕ್ಕೂ ಕೂಡ ಬಹಳ ವ್ಯತ್ಯಾಸವಿದೆ. ಇಹಲೋಕದಲ್ಲಿ ನಾವು ಇರುವಂಥದ್ದು ಅಲ್ಪಕಾಲ ಮಾತ್ರ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗೊತ್ತು. ಇದನ್ನು ತಿಳಿಯದೇ ಇರುವಂಥವರು ಯಾರೂ ಕೂಡ ಇಲ್ಲ. ಹುಟ್ಟಿದಂಥ ಪ್ರತಿ ಮನುಷ್ಯನೂ ಕೂಡ ಸಾಯಲೇಬೇಕು, ಅವನಿಗೊಂದು ಅಂತ್ಯ ಇದ್ದೇ ಇದೆ. ಆದರೆ ಇಹಲೋಕದಲ್ಲಿ ಅಂತ್ಯಗೊಂಡ ನಂತರ ನಿತ್ಯ ನಿತ್ಯವಾಗಿ ಆ ವ್ಯಕ್ತಿ ಎಲ್ಲಿ ಕಳೆಯುತ್ತಾನೆ, ಎಲ್ಲಿಗೆ ಹೋಗುತ್ತಾನೆ ಎಂಬುವಂಥದ್ದು ಅವನ ಇಹಲೋಕದ ಜೀವಿತದ ಮೇಲೆ ಆಧಾರವಾಗಿದೆ. ಇಹಲೋಕದಲ್ಲಿ ಜೀವಿಸುವಾಗ ಪರಲೋಕಕ್ಕಾಗಿ ಜೀವಿಸುವಂಥವನು ಪರಲೋಕಕ್ಕೆ ಹೋಗುತ್ತಾನೆ. ಇಹಲೋಕದಲ್ಲಿ ಏನು ಮಾಡುತ್ತಿದ್ದೇನೆ ಎಂಬುದಾಗಿ ಪ್ರಜ್ಞೆಯೇ ಇಲ್ಲದೆ ತನ್ನ ಸ್ವಇಚ್ಛೆಯ ಪ್ರಕಾರ ದೇಹದ ಆಶಾಪಾಶಗಳಿಗೆ ಒಳಗಾಗಿ ಲೋಕದ ಪಾಪಗಳಲ್ಲಿ ಮುಳುಗುವಂಥವನು ಈ ಲೋಕದಲ್ಲೇ ಅಂತ್ಯಗೊಂಡು ಕೊನೆಗೆ ನಾಶನಕ್ಕೆ ದೊಬ್ಬಲ್ಪಡುತ್ತಾನೆ. ಇದುವೇ ಸತ್ಯ. ಇದನ್ನು ನಂಬಿದರೂ ನಂಬದೇ ಇದ್ದರೂ ಹೀಗೆ ಸಂಭವಿಸುವಂಥದ್ದು. ಆದ್ದರಿಂದ ನಂಬುವವರು ಅದಕ್ಕೆ ತಕ್ಕಂಥ ಬದಲಾವಣೆಗಳನ್ನ ಈ ದಿವಸದಿಂದಲೇ ಪ್ರಾರಂಭ ಮಾಡಿಕೊಂಡು ಇಹಲೋಕದ ಈ ತಾತ್ಕಾಲಿಕ ಜೀವನಕ್ಕಾಗಿ ಅಲ್ಲ, ಬದಲಾಗಿ ನಿತ್ಯ ನಿತ್ಯವಾಗಿ ಯುಗ ಯುಗಾಂತರಗಳಲ್ಲಿಯೂ ಕರ್ತನೊಟ್ಟಿಗೆ ಬಾಳುವಂತ ಆ ಶ್ರೇಷ್ಠ ಸೌಭಾಗ್ಯಕ್ಕಾಗಿ ಪ್ರತಿ ಕ್ಷಣವೂ ಪ್ರತಿ ನಿತ್ಯವೂ ಕೂಡ ಸಿದ್ಧವಾಗುತ್ತಾ ಅದಕ್ಕೆ ಸಮೀಪವಾಗುತ್ತಾ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ನಮ್ಮನ್ನ ಸಿದ್ಧ ಮಾಡುವುದಕ್ಕಾಗಿಯೇ, ಪರಲೋಕ ರಾಜ್ಯಕ್ಕೆ ನಮ್ಮನ್ನ ಸೇರಿಸುವುದಕ್ಕಾಗಿಯೇ ಯೇಸು ಕ್ರಿಸ್ತನು ಈ ಭೂಲೋಕಕ್ಕೆ ಬಂದು ತನ್ನ ರಕ್ತವನ್ನ ಸುರಿಸಿ ಶಿಲುಬೆಯಲ್ಲಿ ಸತ್ತು ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬಂದನು. ಎದ್ದು ಬಂದದ್ದು ಮಾತ್ರವಲ್ಲ, ಆತನು ಪರಲೋಕ ರಾಜ್ಯದಲ್ಲಿ ಇದ್ದಾನೆ. ಆತನು ತನ್ನ ರಾಜ್ಯದಿಂದ ಇಳಿದು ಬಂದು ನಮ್ಮನ್ನು ಆ ರಾಜ್ಯದೊಳಗೆ ಸೇರಿಸಿಕೊಳ್ಳುತ್ತಾನೆ. ಆದ್ದರಿಂದ ಆ ರಾಜ್ಯದ ಪ್ರಜೆಗಳಾಗಿ ನಾವು ಇಹಲೋಕದಲ್ಲಿ ಜೀವಿಸುವುದಕ್ಕೆ ಒಪ್ಪಿಸಿಕೊಡುವುದಾದರೆ ಮಾತ್ರ ರಾಜಾದಿ ರಾಜನಾಗಿ ಆತನು ಬರುವಾಗ ಆತನ ಪ್ರಜೆಗಳಾಗಿ ಆತನ ರಾಜ್ಯದಲ್ಲಿ ಸೇರುವುದಕ್ಕೆ ಸಾಧ್ಯ. ಇಹಲೋಕದಲ್ಲಿ ನೀವೀಗ ಬಹಳ ಮುಖ್ಯ, ಬಹಳ ಅವಶ್ಯ ಎಂಬುದಾಗಿ ಅಂದುಕೊಳ್ಳುತ್ತಿರುವಂಥ ಯಾವುದೇ ವಿಷಯವಾಗಿದ್ದರೂ, ನಿಮ್ಮ ಹಣ, ಪದವಿ, ಕುಟುಂಬ, ಜನಗಳು, ಮನೆ, ಯಾವುದೇ ಐಶ್ವರ್ಯವೂ ಕೂಡ ನಿಮ್ಮೊಟ್ಟಿಗೆ ನಿಮ್ಮ ನಿತ್ಯತೆಗೆ ಬರುವುದಿಲ್ಲ. ಆದ್ದರಿಂದ ಇಹಲೋಕಕ್ಕೋಸ್ಕರ ಶ್ರಮ ಪಡುವುದು ಒಂದು ಕಡೆ ಇದ್ದರೂ ಪರಲೋಕ ರಾಜ್ಯಕ್ಕಾಗಿ ಶ್ರಮ ಪಡುವುದನ್ನ ಒಂದು ಕ್ಷಣವೂ ಕೂಡ ಬಿಟ್ಟು ಬಿಡಬೇಡಿ, ಮರೆತು ಬಿಡಬೇಡಿ. ಕಾರಣ, ಇಹಲೋಕದ ಜೀವಿತವು ಅಲ್ಪಕಾಲ, ಪರಲೋಕದ ಜೀವಿತವೇ ಶಾಶ್ವತ. ಅದಕ್ಕೋಸ್ಕರ ಪ್ರತಿನಿತ್ಯವೂ ಕೂಡ ಶ್ರಮ ಪಡುತ್ತಾ ಪರಲೋಕದಲ್ಲಿ ನಾವು ಗಂಟು ಮಾಡಿಕೊಂಡು ತಂದೆಯ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂತಹ ಜೀವಿತವನ್ನ ಜೀವಿಸುವುದಾದರೆ ನಿಶ್ಚಯವಾಗಿ ಇಹಲೋಕದ ಅಲ್ಪವಾದ ಜೀವಿತವೂ ಕೂಡ ಸುಖಕರವಾಗಿಯೇ ಇರುತ್ತದೆ. ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯವು ನಮಗೆ ನಿತ್ಯ ನಿತ್ಯವಾಗಿ ಕರ್ತನೊಂದಿಗೆ ದೊರಕಲಿದೆ. ಅದಕ್ಕೋಸ್ಕರ ನಮ್ಮ ಜೀವಿತವನ್ನ ಸಮರ್ಪಿಸಿ ನಮಗೋಸ್ಕರ ಪರಲೋಕದಲ್ಲಿ ದೇವರಿಂದ ಉಂಟಾದಂಥ ಒಂದು ಕಟ್ಟಡವು ಇದೆ ಎಂಬುದನ್ನ ತಿಳಿದು ಆ ರೂಪಾಂತರಗೊಂಡಂತ ಶರೀರದೊಟ್ಟಿಗೆ ಕರ್ತನೊಟ್ಟಿಗೆ ಯುಗ ಯುಗಾಂತರಗಳಲ್ಲಿಯೂ ಬಾಳುವಂತೆ ಸಮರ್ಪಣೆಯಿಂದ, ದೃಢತೆಯಿಂದ, ಪರಿಶುದ್ಧತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಇಹಲೋಕದಲ್ಲಿ ನಮಗಿರುವಂಥ ಮನೆಯು ನಮ್ಮ ದೇಹವು ಕಿತ್ತು ಹಾಕಲ್ಪಡುತ್ತದೆ. ಆದರೆ ಪರಲೋಕದಲ್ಲಿ ಅಪ್ಪ ನೀನು ಕಟ್ಟುತ್ತಾ ಇರುವಂಥ ಒಂದು ಕಟ್ಟಡ ಉಂಟು. ಅದು ಅಪ್ಪ ನಮಗೆ ನಿತ್ಯ ನಿತ್ಯವಾಗಿರುವಂಥದ್ದು, ಶಾಶ್ವತವಾದದ್ದು ಆಗಿದೆ. ಅದಕ್ಕೋಸ್ಕರ ಅಪ್ಪ ದಿವಸಗಳಲ್ಲಿ ದುಡಿಯುವುದಕ್ಕೂ ಶ್ರಮ ಪಡುವುದಕ್ಕೂ ಸಿದ್ಧವಾಗುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನಪ್ಪ ನಿನ್ನ ಮಗನನ್ನ ಕಳುಹಿಸಿಕೊಟ್ಟು ನಮ್ಮನ್ನು ಪರಲೋಕಕ್ಕೆ ಬಾಧ್ಯರನ್ನಾಗಿ, ಯೋಗ್ಯರನ್ನಾಗಿ ಅಪ್ಪ ಮಾಡಿದ್ಯ. ಅದಕ್ಕೋಸ್ಕರ ಸ್ತೋತ್ರಗಳು. ಅದರಲ್ಲಿ ಅಪ್ಪ ಮುಂದುವರೆದು ನಂಬಿಗಸ್ತತೆಯಿಂದ ಪರಿಶುದ್ಧತೆಯಿಂದ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನಗೆ ವಿಧೇಯರಾಗಿ ಕರ್ತನೆ ಪರಲೋಕದಲ್ಲಿ ಗಂಟು ಮಾಡಿಕೊಳ್ಳುವುದಕ್ಕೂ ಶ್ರೇಷ್ಠವಾದನ್ನು ಹೊಂದುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಅಪ್ಪ ಬಲವನ್ನು ಕೃಪೆಯನ್ನು ಅನುಗ್ರಹಿಸು. ಇಹಲೋಕದ ಜೀವಿತದಲ್ಲಿ ಕೂಡ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಡು ಕರ್ತನೆ. ನಿನ್ನ ಮಕ್ಕಳು ಎಲ್ಲಿ ಕೂಡ ಸೋತವರಾಗಿ ನಿರಾಸೆಯಲ್ಲಿ ನಿಲ್ಲಬಾರದು, ಪೂರ್ಣ ಜಯಶಾಲಿಗಳಾಗಿಯೇ ಮುಂದುವರಿಯಬೇಕು, ಶ್ರೇಷ್ಠತೆಗಳನ್ನು ಮಹಿಮೆಯನ್ನು ಹೊಂದಬೇಕು. ಅದಕ್ಕೆ ಸಹಾಯ ಮಾಡು. ನಿನ್ನ ಅರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿಂದೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.